ವೀಕ್ಷಕರೇ ನಮಸ್ಕಾರ. ಬಾಂಗ್ಲಾ ವಿರುದ್ಧ ಗೆದ್ದು ದಾಖಲೆ ನಿರ್ಮಿಸಿತು ಭಾರತ ತಂಡ. ಇನ್ನು ಬಳಿಕ ಸಿಟ್ಟಿಗೆದ್ದ ಪಾಕ್ ದಿಗ್ಗಜರು ದೊಡ್ಡ ದೊಡ್ಡ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆಯ ಪಂದ್ಯದಲ್ಲಿ ಭಾರತ ತಂಡವು 6 ವಿಕೆಟ್ಗಳ ಗೆಲುವು ದಾಖಲಿಸಿ ಈ ಒಂದು ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದ ಗೆಲುವಿನ ಬಳಿಕ ಇದೀಗ ಸಿಟ್ಟಿಗೆದ್ದ ಪಾಕ್ ದಿಗ್ಗಜರು ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ team India ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಪಾಕ್ ವಿರುದ್ಧದ ಪಂದ್ಯದಲ್ಲಿ ಭಾರತ ತಂಡವು ಗೆದ್ದು ಬೀಗುತ್ತದೆ ಎಂದರೆ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಿನ್ನೆ ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿದ್ದ ಪಂದ್ಯದಲ್ಲಿ ಭಾರತ ತಂಡವು ಬಾಂಗ್ಲಾ ವಿರುದ್ಧ 6 ವಿಕೆಟ್ಗಳ ಗೆಲುವು ದಾಖಲಿಸಿ ಈ ಒಂದು ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ. ಹೌದು, ಈ ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಬಾಂಗ್ಲಾದೇಶ್ ತಂಡವು ಮೊದಲು ಬ್ಯಾಟಿಂಗ್ ಮಾಡಿತು. ಇನ್ನು ವೀಕ್ಷಕರೇ, ಬ್ಯಾಟ್ ಮಾಡಿದ ಬಾಂಗ್ಲಾದೇಶ್ ತಂಡವು 228 ರನ್ಸ್ಗಳಿಗೆ ಆಲ್ಔಟ್ ಆದರೆ, ಇನ್ನು ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ team India ತಂಡವು 231 ರನ್ ಗಳಿಸುವ ಮೂಲಕ 6 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು, team India ತಂಡದ ಪರವಾಗಿ ನಾಯಕರಾಗಿರುವ ರೋಹಿತ್ ಶರ್ಮಾ ಅವರು 41 ರನ್ ಸಿಡಿಸಿ ಮಿಂಚಿದರೆ, Shubman Gill ಅವರು ಸ್ಫೋಟಕವಾದ ಶತಕ ಬಾರಿಸಿದರು. ಹೌದು, ಆಡಿದಂಥ 129 ಎಸೆತಗಳಲ್ಲಿ 9 ಬೌಂಡ್ರಿ ಹಾಗೂ 2 ಸಿಕ್ಸರ್ನೊಂದಿಗೆ 101 ರನ್ ಬಾರಿಸುವ ಮೂಲಕ team India ತಂಡಕ್ಕೆ ಪಂದ್ಯವನ್ನು ಗೆಲ್ಲಿಸಿಕೊಟ್ಟರು. ವೀಕ್ಷಕರೇ, ಈ ಒಂದು ಪಂದ್ಯದ ಗೆಲುವಿನ ಮೂಲಕ ಇದೀಗ ಪಾಯಿಂಟ್ಸ್ ಟೇಬಲ್ನಲ್ಲಿ ಭಾರತ ತಂಡವು 2ನೇ ಸ್ಥಾನವನ್ನು ಪಡೆದುಕೊಂಡಿದೆ. ವೀಕ್ಷಕರೇ, ಅದೇ ರೀತಿಯಾಗಿ ಈ ಒಂದು ಪಂದ್ಯದಲ್ಲಿ 6 ವಿಕೆಟ್ಗಳ ಗೆಲುವು ಸಾಧಿಸಿದ ನಂತರ ಇದೀಗ ಸಿಟ್ಟಿಗೆದ್ದ ಪಾಕ್ ದಿಗ್ಗಜರು ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೌದು, ಪಾಕ್ ದಿಗ್ಗಜರಾಗಿರುವಂಥ Shoaib Akhtar ಹಾಗೂ Wasim Akram ಅವರು ನೀಡಿದಂಥ ಹೇಳಿಕೆಗಳು ಇಲ್ಲಿವೆ. ವೀಕ್ಷಕರೇ, ಮೊದಲನೇದಾಗಿ ಮಾತನಾಡಿದ Shoaib Akhtar ಅವರು ಈ ಬಗ್ಗೆ ಹೇಳಿದ್ದು, ಈ ಭಾರತ ತಂಡವನ್ನು ನೋಡಿ ನಮ್ಮ ಪಾಕಿಸ್ತಾನ ತಂಡವು ಕಲಿಯಬೇಕಿದೆ. ಹೌದು, ಮೊನ್ನೆಯ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಹೀನಾಯವಾಗಿ ಸೋತಿರಿ. ಇದೀಗ ನೋಡಿ, ಭಾರತ ತಂಡವು ಈ ಒಂದು ಟೂರ್ನಿಯ ಮೊದಲ ಪಂದ್ಯದಲ್ಲಿ ಗೆದ್ದು ಬೀಗಿದೆ ಮತ್ತು ಇನ್ನು ನಿಮ್ಮ ವಿರುದ್ಧ ಈಸಿಯಾಗಿ ಗೆದ್ದು ಬೀಗುತ್ತದೆ. ಹೌದು, ಇದು ಒಂದು ನಂಬರ್ 1 ಬಲಿಷ್ಠ ತಂಡವಾಗಿದೆ. ಈ ಒಂದು ಟೂರ್ನಿಯಲ್ಲಿ ಕಪ್ ಗೆಲ್ಲುವುದು ಭಾರತ ತಂಡವೇ ಮತ್ತು ಇವರನ್ನು ನೋಡಿ ನೀವು ಕಲಿತುಕೊಳ್ಳಬೇಕೆಂದು Shoaib Akhtar ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ Wasim Akram ಅವರು ಈ ತಂಡದ ಬಗ್ಗೆ ಹೇಳಿದ್ದು, Virat Kohli, Shubman Gill ಅಂತ ಆಟಗಾರರು ಪಾಕಿಸ್ತಾನ ತಂಡದಲ್ಲಿ ಇದ್ದರೆ ಪಾಕಿಸ್ತಾನ ತಂಡವು ಬಲಿಷ್ಠವಾಗಿ ಕಾಣಲಿದೆ. ಹೌದು, ಇಂಥ ಆಟಗಾರರು ನಮ್ಮ ತಂಡಕ್ಕೆ ಬೇಕು. ಮತ್ತು ನಿನ್ನೆ ನಡೆದ ಪಂದ್ಯದಲ್ಲಿ Shubman Gill ಅವರ ಸ್ಫೋಟಕ ಶತಕದಿಂದ ಭಾರತ ತಂಡವು 6 ವಿಕೆಟ್ಗಳ ಗೆಲುವು ದಾಖಲಿಸಿತು. ಹೌದು, Shubman Gill ಅವರ ಶತಕದ ಆಟವು ಎಲ್ಲರ ಮನಮೆಚ್ಚುವಂತೆ ಇತ್ತು ಮತ್ತು Shubman Gill ಅವರು ಇದೀಗ ಒಳ್ಳೆಯ ಫಾರ್ಮ್ನಲ್ಲಿದ್ದಾರೆ ಮತ್ತು ಈ ಒಂದು ತಂಡವನ್ನು ಸೋಲಿಸುವುದು ಅಷ್ಟು ಸುಲಭದ ಮಾತಲ್ಲ. ಹೌದು, ಈ ಒಂದು ಪಂದ್ಯಾವಳಿಯಲ್ಲಿ ಭಾರತ ತಂಡವು 100% ಫೈನಲ್ಗೆ ಹೋಗಲಿದೆ ಮತ್ತು ನಮ್ಮ ಪಾಕಿಸ್ತಾನ ತಂಡವು ಕೂಡ ಈ ಒಂದು ತಂಡವನ್ನು ನೋಡಿ ಕಲಿತುಕೊಳ್ಳಬೇಕು. ಹೌದು, ಯಾವುದೇ ಒಂದು ಟೂರ್ನಿಯಲ್ಲೂ ಕೂಡ ಇವರ ಪ್ರದರ್ಶನ ನೀಡುತ್ತಾ ಬರುತ್ತಾರೆ.
ಹಾಗೆ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಭಾರತ ತಂಡವು ಸುಲಭವಾಗಿ ಗೆದ್ದು ಬೀಗುತ್ತದೆ ಎಂದು Wasim Akram ಅವರು ಸಿಟ್ಟಿಗೆದ್ದು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಈ ಹೇಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.